ಜಾತ್ರೆ ಮುಗಿದು 2 ವರ್ಷವಾದರೂ ದೇವಸ್ಥಾನದ ಆಡಳಿತ ಮಂಡಳಿ ನೀಡದ ಹಂಗಾಮಿ ಭೂಮಿ ಜಮೀನು ಬಾಡಿಗೆ ವಸೂಲಿ ಮಾಡಬೇಕು ಎಂದು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಒತ್ತಾಯಿಸಲಾಯಿತು. ನಗರಸಭೆ ಸಭಾಭವನದಲ್ಲಿ ಶುಕ್ರವಾರ ನಡೆದ ಸಭೆಯಲ್ಲಿ ಮುಖ್ಯವಾಗಿ ಮಾರಿಕಾಂಬಾ ಜಾತ್ರೆಯ ವಿಷಯ ಚರ್ಚೆಗೆ ಬಂತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್ ಮಾತನಾಡಿ, ಈ ಹಿಂದಿನ ಜಾತ್ರೆಯಲ್ಲಿ ಸಂಬಂಧಿಸಿದ ಮಾರಿಕಾಂಬಾ ದೇವಾಲಯದ ವತಿಯಿಂದ 10 ಲಕ್ಷ ರೂಪಾಯಿಗಳನ್ನ ನಗರಸಭೆ ನೀಡುವುದು ಬಾಕಿ ಇತ್ತು. ಅದರಲ್ಲಿ ಪ್ರಸ್ತುತ 5 ಲಕ್ಷ ರೂಪಾಯಿಗಳನ್ನ ಸಂದಾಯ ಮಾಡಲಾಗಿದೆ. ಉಳಿದ 5 ಲಕ್ಷ ರೂಪಾಯಿಗಳನ್ನ ನೀಡುವಂತೆ ಪತ್ರ ಬರೆಯಲಾಗಿದೆ. ಆದರೆ ಅದನ್ನ ಕೊಡಲು ಸಾಧ್ಯವಿಲ್ಲ ಎಂದು ದೇವಾಲಯದವರು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು. ಇದಕ್ಕೆ ಸಭೆಯಲ್ಲಿ ಭಾರೀ ಆಕ್ಷೇಪ ವ್ಯಕ್ತವಾಗಿದ್ದು, ಸದಸ್ಯರಾದ ನಾಗರಾಜ್ ನಾಯ್ಕ್, ಮಧುಕರ್ ಬಲ್ಲವ 2020ರಲ್ಲಿ ನಡೆದ ಮಾರಿಕಾಂಬಾ ಜಾತ್ರೆಯ ಹಣ ವಸೂಲಿ ಬಳಿಕವೇ ಈ ವರ್ಷದ ಜಾತ್ರೆಗೆ ಬಾಡಿಗೆ ನೀಡಬೇಕು, ಆದಷ್ಟು ಬೇಗ 5 ಲಕ್ಷ ರೂಪಾಯಿ ಬಾಡಿಗೆ ವಸೂಲಿ ಮಾಡಬೇಕು ಎಂದು ಆಗ್ರಹಿಸಿದರು. ಕೊರೋನಾ ಕಾರಣದಿಂದ ದೇವಾಲಯಕ್ಕೆ ಆದಾಯ ಇಲ್ಲವಾಗಿದೆ. ಕಾರಣ ಈ ವರ್ಷ ಜಾತ್ರೆಗೆ ಜಾಗ ಬಾಡಿಗೆ ಆಕಾರ ಮಾಡದೆ ಉಚಿತವಾಗಿ ನೀಡುವಂತೆ ದೇವಾಲಯದ ಆಡಳಿತ ಮಂಡಳಿ ಮನವಿ ಮಾಡಿದೆ. ದೇವಾಲಯದ ಈ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದ ಸದಸ್ಯರು ಹಳೆ ಬಾಕಿಯೇ ಇರುವಾಗ ಉಚಿತವಾಗಿ ನೀಡಲು ಅಸಾಧ್ಯ ಎಂದು ತಿಳಿಸಿದರು. ಈ ವೇಳೆ ಮಾತನಾಡಿದ ಅಧ್ಯಕ್ಷ ಗಣಪತಿ ನಾಯ್ಕ್, ದೈವಾರ್ಷಿಕವಾಗಿ ಮಾರಿಕಾಂಬೆ ಜಾತ್ರೆ ನಡೆಯುವ ನಗರಸಭೆ ಬಿಡ್ಕಿ ಬಯಲು ಹಾಗೂ ಕೋಣನ ಬಿಡ್ಕಿ ಪ್ರದೇಶಕ್ಕೆ ನೆಲಬಾಡಿಗೆ ಆಕರಿಸದೆ ಮಾಡದೆ ಉಚಿತವಾಗಿ ಜಾತ್ರೆಗೆ ಜಾಗ ನೀಡುವಂತೆ ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷರು ನಗರಸಭೆಗೆ ಬರೆದ ಪತ್ರಕ್ಕೆ ಬರೆದಿದ್ದಾರೆ. ಮಾರಿಕಾಂಬಾ ಜಾತ್ರೆ ನಡೆಸಲು ನೂರಾರು ವರ್ಷಗಳಿಂದ ಬಿಡ್ಕಿ ಬಯಲು ಹಾಗೂ ಕೋಣನ ಬಿಡ್ಕಿ ಪ್ರದೇಶವನ್ನ ನೆಲಬಾಡಿಗೆ ವಿಧಿಸಿ ನೀಡಲಾಗುತ್ತಿದೆ. ಆ ಪ್ರಕಾರ ನಗರಸಭೆ ಉತ್ತರ ನೀಡಿದ್ದು ಒಪ್ಪಿಗೆ ಸೂಚಿಸಿಲ್ಲ ಎಂದು ತಿಳಿಸಿದರು. ಜಾತ್ರೆ ಪೂರ್ವನಗರದ ರಾಜಕಾಲುವೆಗಳನ್ನ ಸ್ವಚ್ಛಗೊಳಿಸುವ ಕಾರ್ಯ ಆಗಬೇಕು ಎಂದು ಕೆಲ ಸದಸ್ಯರು ಹೇಳಿದಾಗ ಪ್ರತಿಕ್ರಿಯಿಸಿದ ಪರಿಸರ ಇಂಜಿನಿಯರ್ ನಾರಾಯಣ್ ನಾಯಕ್, ನಗರದಲ್ಲಿ 7 ರಾಜಕಾಲುವೆಗಳಿದ್ದು ಎಷ್ಟು ಉದ್ದ ಎಷ್ಟು ಅಗಲ ಇದೆ ಎನ್ನುವ ಅಳತೆ ತಿಳಿದಿಲ್ಲ. ಅದನ್ನ ಸರ್ವೆ ಮಾಡುವಂತೆ ಕೋರಲಾಗಿದ್ದು ನಂತರ ಸ್ವಚ್ಛತೆ ಕಾರ್ಯ ನಡೆಸಲಾಗುವುದು ಎಂದು ತಿಳಿಸಿದರು. ಈ ನಡುವೆ ಸದಸ್ಯ ಪ್ರದೀಪ್ ಶೆಟ್ಟಿ ಖಾದರ್ ಆನವಟ್ಟಿ ಮಾತನಾಡಿ, ಕೋವಿಡ್ ಕಾರ್ಯದ ನಿಮಿತ್ತ ನಗರಸಭೆಯಲ್ಲಿ ಸಾರ್ವಜನಿಕ ಕೆಲಸಕ್ಕೆ ತೀವ್ರ ಸಮಸ್ಯೆಯಾಗುತ್ತಿದೆ. ನಗರಸಭೆ ಸಿಬ್ಬಂದಿ ಅರ್ಧ ದಿನ ಕೋವಿಡ್ ಕೆಲಸಕ್ಕೆ ಹೋಗುತ್ತಿದ್ದು ಸಾಕಷ್ಟು ದಿನಗಳಿಂದ ತೊಂದರೆಯಾಗುತ್ತಿದೆ. ಹಾಗಾಗಿ ನಗರಸಭೆ ಎದುರು ನಗರಾಡಳಿತವೂ ಸಾರ್ವಜನಿಕ ಸೇವೆಗೆ ಲಭ್ಯವಿಲ್ಲ ಎಂದು ಫಲಕ ಹಾಕುವಂತೆ ಒತ್ತಾಯಿಸಿ ಆಕ್ರೋಶವನ್ನ ಹೊರಹಾಕಿದ್ರು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಆನಂದ್ ಸಾಲರೆ, ಪೌರಾಯುಕ್ತ ಕೇಶವ್ ಚೌಗಲೆ ಮುಂತಾದವರು ಉಪಸ್ಥಿತರಿದ್ದರು. ಯಲ್ಲಾಪುರ ಪಟ್ಟಣದಲ್ಲಿರುವ ತರಕಾರಿ ಮಾರುಕಟ್ಟೆ ಕೊರೋನಾ ಒಂದನೇ ಅಲೆಯ ಸಂದರ್ಭದಲ್ಲಿ ಲಾಕ್ಡೌನ್ ಆಗುವ ಮೊದಲು 10ಕ್ಕೂ ಹೆಚ್ಚು ತರಕಾರಿ ಅಂಗಡಿಗಳು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದವು. ಆದರೆ ಆ ಮಾರುಕಟ್ಟೆ ಇಂದು ಹಾಳು ಕೊಂಪೆಯಾಗಿ ಮಾರ್ಪಟ್ಟಿದೆ.
ಪಟ್ಟಣ ಪಂಚಾಯತ್ ವತಿಯಿಂದ ಮಾರುಕಟ್ಟೆಗೆಂದೇ ನಿರ್ಮಿಸಲಾಗಿದ್ದ ಸುಸಜ್ಜಿತವಾದ ಸಾರ್ವಜನಿಕ ಶೌಚಾಲಯ ಸರ್ವನಾಶ ಮಾಡಲಾಗಿದೆ. ನೋಡುತ್ತಿದ್ರೆ ಸಾರ್ವಜನಿಕರ ತೆರಿಗೆ ಹಣ ಹೇಗೆ ಪೋಲಾಗುತ್ತಿದೆ ಎಂಬುದಕ್ಕೆ ನಿದರ್ಶನವಾಗಿದೆ. ಇದೇ ಆವರಣದಲ್ಲಿ ಮಾರುಕಟ್ಟೆಗೆಂದು ಸಾವಿರಾರು ಹಣ ಖರ್ಚು ಮಾಡಿ ನೀರಿನ ಟ್ಯಾಂಕ್ ನಿರ್ಮಿಸಲಾಗಿದೆ. ನಿರ್ಮಾಣವಾದಾಗಿನಿಂದ ಮೂರ್ನಾಲ್ಕು ಬಾರಿ ನೀರು ಕಂಡಿತೇ ಹೊರತು ನಾಮಕಾವಸ್ಥೆಗೆ ನಿಂತಿದೆ. ಆವರಣದಲ್ಲಿ ಸಾರ್ವಜನಿಕರಾಗಲಿ ವಾಹನಗಳಾಗಲಿ ಓಡಾಟ ನಡೆಸುವಂತಿಲ್ಲ. ಕಾರಣ, ರಸ್ತೆಗಾಗಿ ಹಾಕಿದ್ದ ದೊಡ್ಡ ಕಲ್ಲುಗಳ ರಾಶಿ ಬಿದ್ದಿದೆ. ಒಟ್ಟಿನಲ್ಲಿ ಸಾರ್ವಜನಿಕರ ತೆರಿಗೆ ಹಣ ಈ ರೀತಿ ಬೇಕಾಬಿಟ್ಟಿಯಾಗಿ ಪೋಲಾಗುತ್ತಿದ್ದರೆ ಹೇಗೆ? ಕೊರೋನಾ ಸಂಕಷ್ಟದಿಂದ ಜೀವನ ನಿರ್ವಹಣೆಯೇ ಕಷ್ಟವಾಗಿದ್ದ ಸಂದರ್ಭದಲ್ಲಿ ಸರ್ಕಾರದ ತೆರಿಗೆ ಹಣ ಮಾತ್ರ ಬೆವರು ಸುರಿಸಿ ದುಡಿದ ಹಣವನ್ನ ಕಟ್ಟಿದ್ದು, ಅಂತಹ ಕಷ್ಟಾರ್ಜಿತ ಹಣ ಪೋಲಾಗುತ್ತಿರುವುದಕ್ಕೆ ಸಾರ್ವಜನಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆ ಬಗೆಹರಿಸಲು ಮೊದಲು ಊರಿನ ಪ್ರಮುಖ ರಸ್ತೆಗಳ ಪಕ್ಕದಲ್ಲಿ ತರಕಾರಿ ಮಾರಾಟಕ್ಕೆ ಅವಕಾಶ ನೀಡದೆ ಮಾರುಕಟ್ಟೆಯಲ್ಲೇ ತರಕಾರಿ ಮಾರುವಂತಾಗಬೇಕಿದೆ ಮತ್ತು ಮೂಲಭೂತ ಸೌಕರ್ಯಗಳು ಸಮರ್ಪಕವಾಗಿ ನಿರ್ವಹಣೆ ಆಗಬೇಕಿದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ರೋಡ್ನಲ್ಲಿ ಕೂತವ್ರನ್ನ ತಂದು ಇಲ್ಲಿ ಮಾರ್ಕೆಟಲ್ಲಿ ಹಾಕಿಬಿಟ್ರೆ ಒಂದು ಮಾರ್ಕೆಟ್ ಒಂದು ಇಂಪ್ರೂವ್ ಆಗಿರ್ತದೆ. ಯಲ್ಲಾಪುರದಲ್ಲಿ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಹೇಳೋದು ಒಂದು ಹೆಸರಿಗಾರು ಬರುತ್ತಲ್ಲ. ಇವ್ರು ಆರ್ಮರ್ಧ ಮಾಡಿಸ್ತಾರೆ, ಎದ್ದು ಓಡಿಸ್ತಾರೆ. ರೋಡಲ್ಲಿ ಕೂತವ್ರನ್ನ ಏಳಿಸಿ ತಂದು ಒಳಗಾರು ಹಚ್ಲಿ.
ಕಾರವಾರ ದೇವಳಮಕ್ಕಿಯ ಆದರ್ಶ ವಿದ್ಯಾಲಯದಲ್ಲಿ ಗಣಿತ ಅಭ್ಯಾಸದ ಉಪಕರಣಗಳ ಪ್ರದರ್ಶನ ಮೇಳ ನಡೆಯಿತು. ತಾಲೂಕಿನ ದೇವಳಮಕ್ಕಿ ಗ್ರಾಮದ ಆದರ್ಶ ವಿದ್ಯಾಲಯದಲ್ಲಿ ಗುರುವಾರದಂದು ರಾಮಾನುಜನ್ ಗಣಿತ ಸಂಘದ ಆಶ್ರಯದಲ್ಲಿ ಗಣಿತ ಅಭ್ಯಾಸದ ಉಪಕರಣಗಳ ಪ್ರದರ್ಶನ ಮೇಳ ನಡೆಯಿತು. ಈ ಪ್ರದರ್ಶನ ಮೇಳದ ಉದ್ಘಾಟಕರಾಗಿ ದೇವಳಮಕ್ಕಿ ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ್ ಗೌಡ, ಆದರ್ಶ ವಿದ್ಯಾಲಯದ ಮುಖ್ಯಾಧ್ಯಾಪಕಿ ವೀಣಾ ಪಿ ನಾಯ್ಕ್ ಅಧ್ಯಕ್ಷತೆಯನ್ನ ವಹಿಸಿದ್ದರು ಮತ್ತು ವಿದ್ಯಾಲಯದ ಶಿಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಿರ್ಣಾಯಕರಾಗಿ ಆದರ್ಶ ವಿದ್ಯಾಲಯದ ಮಾಜಿ ವಿದ್ಯಾರ್ಥಿಗಳು ನೆರವೇರಿಸಿದರು. ಇನ್ನು ಗಣಿತ ಅಭ್ಯಾಸದ ಉಪಕರಣಗಳ ಮೇಳದ ಬಗ್ಗೆ ಗ್ರಾಮಸ್ಥರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಯಾವುದೇ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಬೇಕೆಂದರೆ ಒಂದು ಸುಸಜ್ಜಿತ ರಂಗಮಂದಿರ ಗೋಕರ್ಣ ಭಾಗದಲ್ಲಿ ಎಲ್ಲೂ ಇಲ್ಲ. ಏನಿದ್ದರೂ ಬಯಲು ಜಾಗದಲ್ಲಿ ಟೆಂಟ್ ಹೂಡಿ ಸಭೆ ನಡೆಸಬೇಕು. ಇದು ಸುಂದರ ಕಡಲ ತೀರ ಹೊಂದಿದ ಗೋಕರ್ಣದ ಕತೆ ವ್ಯಥೆ. ಖ್ಯಾತ ಸಾಹಿತಿಗಳು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಪ್ರತಿಭೆ ಮೂಲಕ ಊರಿಗೆ ಕೀರ್ತಿ ತಂದವರಿದ್ದಾರೆ. ಇಂತಹ ವ್ಯಕ್ತಿಗಳನ್ನ ಹೊಂದಿರುವ ಸಾಂಸ್ಕೃತಿಕ ಸೊಗಡಿನ ಪುಣ್ಯಕ್ಷೇತ್ರದಲ್ಲಿ ಇದುವರೆಗೂ ಒಂದೇ ಒಂದು ರಂಗಮಂದಿರ ನಿರ್ಮಾಣ ಮಾಡದಿರುವುದು ಆಡಳಿತ ವ್ಯವಸ್ಥೆಯ ವೈಫಲ್ಯವೋ ಅಥವಾ ನಿರ್ಲಕ್ಷ್ಯವೋ ಎಂಬುದು ತಿಳಿಯದಾಗಿದೆ. ಇನ್ನು ಕಾರವಾರದಲ್ಲಿ ಸುಂದರ ಕಡಲ ತೀರದಲ್ಲಿ ರಂಗಮಂದಿರ ನಿರ್ಮಿಸಿದಂತೆ ಇಲ್ಲಿನ ಮುಖ್ಯ ಕಡಲ ತೀರದಲ್ಲಿ ನಿರ್ಮಿಸಬಹುದಿತ್ತು. ಆದರೆ ಇದಾವ ಪ್ರಯತ್ನವೂ ಇನ್ನೂ ನಡೆಯದಿರುವುದು ವಿಪರ್ಯಾಸವಾಗಿದೆ. ಕಳೆದ 2 ದಶಕಗಳ ಹಿಂದೆ ಇಲ್ಲಿನ ಮುಖ್ಯ ಕಡಲ ತೀರದಲ್ಲಿ ಇಲ್ಲಿನ ಅಂದಿನ ವರದಿಗಾರರ ವೇದಿಕೆಯಿಂದ ಮುಖ್ಯ ಕಡಲ ತೀರದ ಬಳಿ ವೇದಿಕೆ ನಿರ್ಮಿಸಲಾಗಿತ್ತು.
ನಂತರ ಇಲ್ಲಿಯೇ 2 ದಿನಗಳ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ನಡೆಸಿದ್ದರು. ಆ ವೇಳೆ ಕಟ್ಟಿದ ವೇದಿಕೆ ನಿರ್ಮಿಸಲಾಗಿದ್ದು, ಇದಕ್ಕೆ ಮಹರ್ಷಿ ದೈವರಾತ ವೇದಿಕೆ ಎಂದು ಹೆಸರಿಡಲಾಗಿತ್ತು. ಆದರೆ ಯಾವುದೇ ಮೇಲ್ಛಾವಣಿ ಇರಲಿಲ್ಲ. ಈಗಲೂ ಈ ವೇದಿಕೆ ಇದ್ದು, ಇಲ್ಲೇ ಇದುವರೆಗೂ ಹಲವು ಕಾರ್ಯಕ್ರಮಗಳು ನಡೆದಿವೆ. ಆದರೆ ಪ್ರಸ್ತುತ ಈ ಬಯಲು ರಂಗಮಂದಿರದ ಕಟ್ಟೆ ಕಿತ್ತು ಬಿದ್ದಿದ್ದು, 2 ವರ್ಷದ ಹಿಂದಿನವರೆಗೂ ಪ್ರತಿ ಶಿವರಾತ್ರಿ ಮಹೋತ್ಸವದಲ್ಲಿ ಮಹಾಬಲೇಶ್ವರ ದೇವಾಲಯದ ವತಿಯಿಂದ ಇದೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿದೆ. ಈ ಕಾರ್ಯಕ್ರಮ ನಡೆಯುವ ಸಮಯದಲ್ಲಿ ಈ ವೇದಿಕೆಯನ್ನ ದುರಸ್ತಿಗೊಳಿಸಲಾಗಿತ್ತು. ಅಲ್ಲದೆ ಯಕ್ಷಗಾನ ನಾಟಕ ಪ್ರದರ್ಶನ ಸಹ ನಡೆದಿದ್ದು, ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಮಂತ್ರಿ ಮಹೋದಯರು ಆಗಮಿಸಿದ್ದರು. ಆ ವೇಳೆ ಯಾವ ಜನಪ್ರತಿನಿಧಿಯೂ ರಂಗಮಂದಿರದ ನಿರ್ಮಾಣದ ಬಗ್ಗೆ ಭರವಸೆ ನೀಡದಿರುವುದು ವಿಪರ್ಯಾಸವಾಗಿದೆ. ಇನ್ನು ಕಳೆದ 2 ವರ್ಷಗಳಿಂದ ಕೋವಿಡ್ ಪರಿಣಾಮ ಯಾವುದೇ ಕಾರ್ಯಕ್ರಮ ನಡೆಯದೆ ಹೊಲಸು ತುಂಬಿ ಬಿದ್ದಿದೆ. ಪ್ರಸ್ತುತ ಕಡಲ ತೀರದಲ್ಲಿ ಕಿತ್ತು ಬೀಳುವ ಸ್ಥಿತಿಯಲ್ಲಿರುವ ಈ ವೇದಿಕೆಯನ್ನ ಸರಿಪಡಿಸಿ ಕಟ್ಟಡ ನಿರ್ಮಿಸಿ ಸುಸಜ್ಜಿತ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಅಲ್ಲದೆ ಪ್ರವಾಸಿ ತಾಣದಲ್ಲಿ ಜನರ ಆಕರ್ಷಿಸಲು ಅನೇಕ ಕಾರ್ಯಕ್ರಮವನ್ನ ನಡೆಸುವ ಮೂಲಕ ಪ್ರವಾಸೋದ್ಯಮಕ್ಕೆ ಹೊಸ ಆಯಾಮ ನೀಡಬಹುದು ಎಂಬುದು ಸಾರ್ವಜನಿಕರು ಅಭಿಪ್ರಾಯಪಡುತ್ತಿದ್ದಾರೆ. ಆದರೆ ಇದು ಯಾವಾಗ ಕಾರ್ಯರೂಪಕ್ಕೆ ಬರುತ್ತದೆಯೋ ತಿಳಿಯದಾಗಿದೆ. ಈ ಬಗ್ಗೆ ಸ್ಥಳೀಯ ನಿವಾಸಿ ನಾರಾಯಣ್ ಜೋಶಿ ಅವರು ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಈ ಹಿಂದೆ ಈ ವೇದಿಕೆಯಲ್ಲಿ ಅನೇಕ ಕಾರ್ಯಕ್ರಮ, ಯಕ್ಷಗಾನ ಪ್ರದರ್ಶನ ಸಹ ನಡೆದಿದ್ದು, ವಿಶಾಲ ಕಡಲ ತೀರದಲ್ಲಿ ಎಲ್ಲಾ ವ್ಯವಸ್ಥೆ ಒಳಗೊಂಡ ಭವ್ಯ ರಂಗಮಂದಿರ ನಿರ್ಮಾಣವಾಗಬೇಕು. ಈ ಹಿಂದೆ ನಡೆದಂತೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ಇಲ್ಲಿನ ಸಂಸ್ಕೃತಿ ಹೊರಗಿನವರಿಗೆ ಪರಿಚಯಿಸುವುದರ ಜೊತೆಗೆ ಪ್ರವಾಸಿಗರನ್ನ ಆಕರ್ಷಿಸಲಿ ಎನ್ನುತ್ತಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಕೋವಿಡ್ ಮತ್ತು ಒಮೈಕ್ರಾನ್ ನಿಯಂತ್ರಣಕ್ಕಾಗಿ ಕಾರವಾರ ತಾಲೂಕಿನಾದ್ಯಂತ ಇರುವ ಶಾಲಾ ಕಾಲೇಜುಗಳು ಹಾಗೂ ಬಾಲಕ ಬಾಲಕಿಯರ ವಸತಿ ನಿಲಯಗಳಲ್ಲಿ ಸ್ವಚ್ಛತೆ, ಸ್ಯಾನಿಟೈಸರ್, ಕಡ್ಡಾಯ ಮಾಸ್ಕ್ ಧಾರಣೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಆಡಳಿತಾಧಿಕಾರಿ ಸೋಮಶೇಖರ್ ಮೇಸ್ತಾ ಅವರು ಸೂಚನೆಯನ್ನ ನೀಡಿದರು. ನಗರದ ತಾಲೂಕ್ ಪಂಚಾಯತ್ನ ಸಭಾಂಗಣದಲ್ಲಿ ಶನಿವಾರ ಜರುಗಿದ ತಾಲೂಕ್ ಪಂಚಾಯಿತಿ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಅವರು, ಕೃಷಿ, ಶಿಕ್ಷಣ, ತೋಟಗಾರಿಕೆ, ಅರಣ್ಯ, ಪಿಆರ್ಇಡಿ, ಅಕ್ಷರ ದಾಸೋಹ, ಮೀನುಗಾರಿಕೆ, ಬಂದರು, ರೇಷ್ಮೆ, ಸಮಾಜ ಕಲ್ಯಾಣ ಮತ್ತು ಸಣ್ಣ ನೀರಾವರಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸೇರಿದಂತೆ ಎಲ್ಲಾ ಅನುಷ್ಠಾನ ಇಲಾಖೆಗಳ ಪ್ರಗತಿ ಪರಿಶೀಲನೆಯನ್ನ ನಡೆಸಿದರು. ತಾಲೂಕಿನ ಕೆಲವು ಶಾಲೆಗಳು, ವಸತಿ ನಿಲಯಗಳಲ್ಲಿನ ಮಕ್ಕಳು ಕೋವಿಡ್ ಕಾಯಿಲೆಗೆ ಒಳಗಾಗಿದ್ದು, ಅಂತಹ ಶಾಲೆಗಳಿಗೆ ಒಂದು ವಾರ ರಜೆ ಘೋಷಿಸಲಾಯಿತು. ಹಾಗೇನೇ ವಸತಿ ನಿಲಯಗಳಲ್ಲಿ ಕೋವಿಡ್ಗೆ ಒಳಗಾದ ವಿದ್ಯಾರ್ಥಿಗಳಿಗೆ ತಕ್ಷಣ ಪ್ರತ್ಯೇಕ ಕೊಠಡಿ ವ್ಯವಸ್ಥೆ ಮಾಡಿ ಆರೋಗ್ಯ ತಪಾಸಣೆ, ಔಷಧಿ ವಿತರಣೆ ಮಾಡಿ ಹೆಚ್ಚಿನ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಸಂಬಂಧಿಸಿದ ಅಧಿಕಾರಿಗಳು ಸಭೆಗೆ ಮಾಹಿತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಬಾಲಪ್ಪನವರ್ ಆನಂದಕುಮಾರ್, ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ವ್ಯವಸ್ಥಾಪಕರಾದ ಸುಧೀರ್ ಗಾಂವ್ಕರ್, ವಿಷಯ ನಿರ್ವಾಹಕ ರಾಮದಾಸ್ ನಾಯ್ಕ್, ತಾಲೂಕಾ ಐಇಸಿ ಸಂಯೋಜಕ ಫಕೀರಪ್ಪ ತಮ್ಮಣ್ಣನವರ್ ಹಾಗೂ ರಾಮದಾಸ್ ಗುರವ್ ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮದುವೆಯ ಆತ್ಮೀಯ ಕರೆಯೋಲೆ. ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಮತಿ ರೂಪಾಲಿ ಮತ್ತು ಶ್ರೀ ಸಂತೋಷ್ ನೀಲಕಂಠ ನಾಯ್ಕ್ ಕಾರವಾರ್ ಇವರ ಸುಪುತ್ರ ಶ್ರೀ ಪರಬತ್ ಎಸ್ ನಾಯ್ಕ್ ಮತ್ತು ಶ್ರೀಮತಿ ಧನಲಕ್ಷ್ಮಿ ಶ್ರೀ ರಮೇಶ್ ಎನ್ ಗೌಡ ಮೈಸೂರಿವರ ದ್ವಿತೀಯ ಪುತ್ರಿಯಾದ ಚೀಸೌ ರೇಖಾ ಆರ್ ಇವರ ವಿವಾಹ ಮಹೋತ್ಸವವನ್ನ ದಿನಾಂಕ 6 ಫೆಬ್ರವರಿ 2022 ರವಿವಾರದಂದು ಬೆಳಿಗ್ಗೆ 10:39ಕ್ಕೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ಕಾರವಾರದ ದೇವಳಮಕ್ಕಿ ನೀವಳಿಯಲ್ಲಿ ನಡೆಸಲು ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ತಾವುಗಳು ಸಕುಟುಂಬ ಪರಿವಾರ ಸಮೇತರಾಗಿ ಆಗಮಿಸಿ ಆತಿಥ್ಯವನ್ನ ಸ್ವೀಕರಿಸಿ ವಧುವರರನ್ನ ಆಶೀರ್ವದಿಸಬೇಕೆಂದು ಕೋರುತ್ತೇವೆ. ತಮ್ಮ ಸುಖಾಗಮನವನ್ನ ಬಯಸುವವರು ಶ್ರೀಮತಿ ರೂಪಾಲಿ ಮತ್ತು ಶ್ರೀ ಸಂತೋಷ್ ನೀಲಕಂಠ ನಾಯ್ಕ್, ಕಾರವಾರ್.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಪೇನ್ ಕ್ಲಿನಿಕ್. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222.
Mobile number 9740809295. For visit G8 Suman Lakshmi Enclave, near Nagamangala Hridalaya, Kajubag, Karwar.